ಸ್ನೇಹಿತರೆ, ಮತ್ತೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ನಾನು ಇವತ್ತು ಈ ಒಂದು ಊಟಿಯ Boat House ಅಂತ ಏನಿದೆ ಆ ಒಂದು ಸ್ಥಳದಲ್ಲಿದ್ದೀನಿ ಸ್ನೇಹಿತರೆ. ಬನ್ನಿ, ನಿಮ್ಮನ್ನು ಒಳಗಡೆ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ಏನೇನಿದೆ ನೋಡೋಣ ಬನ್ನಿ. ಸೊ ಇದು ಬಂದು Boat House ಸ್ನೇಹಿತರೆ. ಇಲ್ಲಿ ನೋಡ್ತಾ ಇರೋದು Boat House. ಇಲ್ಲೆಲ್ಲ ಪರ್ಚೇಸ್ ಮಾಡುವಂತಹ ಅಂಗಡಿಗಳು ಕೂಡ ಇವೆ. ನೀವು ಅಲ್ಲಿಂದ ಬಂದರೆ ನಿಮಗೆ ಇಲ್ಲೊಂದು ಟಿಕೆಟ್ ಕೌಂಟರ್ ಸಿಗುತ್ತೆ. ನೀವು ಇಲ್ಲಿ ಬಂದು ಟಿಕೆಟನ್ನು ಪರ್ಚೇಸ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಅಡಲ್ಟ್ ಬಂದು ನೋಡ್ತಾ ಇದ್ದೀರಲ್ಲ, ಪರ್ ಹೆಡ್ 20 ರುಪೀಸ್ ತಗೋತಾರೆ. ಎಂಟ್ರಿ ಫೀಸ್ ಬಂದು ಪರ್ ಹೆಡ್ 20 ರುಪೀಸ್ ತಗೋತಾರೆ. ಇದು ಜಸ್ಟ್ ಎಂಟ್ರಿ ಫೀಸ್ ಅಷ್ಟೇ. ಸೊ 40 ರುಪೀಸ್. ನನ್ನ ಜೊತೆಲಿ ಇನ್ನೊಬ್ರು ಇದ್ದಾರೆ. ಇಲ್ಲಿ ಎಂಟ್ರಿ ಟಿಕೆಟ್ ತಗೊಂಡ್ಮೇಲೆ ಸೊ ಒಳಗಡೆ ಹೋಗಬೇಕು. ಏನೇನು ಆ್ಯಕ್ಟಿವಿಟೀಸ್ ಇದೆ ಅದಕ್ಕೆ ಸಂಬಂಧಪಟ್ಟಂತಹ ಟಿಕೆಟ್ ನಮಗೆ ಒಳಗಡೆ ಸಿಗುತ್ತೆ ಸ್ನೇಹಿತರೆ. ನೋಡಿ ವೀಕ್ಷಕರೇ, ಪೆಡಲ್ ಬೋಟ್ ಬಂದು ಇಬ್ಬರಿಗೆ 350 ರೂಪಾಯಿ, 4 ಜನಕ್ಕೆ 450 ರೂಪಾಯಿ, 30 ಮಿನಿಟ್ಸ್. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ ಮೋಟರ್ ಬೋಟ್, ಸೊ 6 ಮೆಂಬರ್ಗೆ 800 ರೂಪಾಯಿ ತಗೋತಾರೆ. ಹಾಗೆ 8 ಸೀಟರ್ಗೆ 950. ಸೊ ಇಲ್ಲೇ ನೋಡಿ ಎಷ್ಟಿದೆ ಅಂತ. ಇನ್ನೇನು ಓಪನ್ ಆಗುತ್ತೆ ಸ್ನೇಹಿತರೆ. ಇದು ಬಂದು ಮೋಟರ್ ಬೋಟು ಕೊಡುವಂತಹ ಟಿಕೆಟ್ ಕೌಂಟರ್. ಇದು ಬಂದು ರೋ ಬೋಟ್ ಏನಿದೆ ಇದು 3 ಜನಕ್ಕೆ 500 ರೂಪಾಯಿ. ಸೊ 5 ಜನಕ್ಕೆ ಸುಮಾರು 550 ರೂಪಾಯಿ. ನೋಡ್ತಾ ಇದ್ದೀರಲ್ಲ ನೋಡಿ, Boat House Ooty. ಇಲ್ಲೊಂದು ಕೆಲವೊಂದು ರಿಸ್ಟ್ರಿಕ್ಷನ್ ಕೊಟ್ಟಿದ್ದಾರೆ, ಪಾಸ್ ಮಾಡಿಕೊಂಡು ನೋಡ್ಕೊಳ್ಳಿ ಸ್ನೇಹಿತರೆ. ಸೊ ಇಲ್ಲಿ ಬಂದು ಆ್ಯಕ್ಟಿವಿಟೀಸ್ ಬಂದು row boat, pedal boat, motor boat ಅಂತೇಳಿ ನಿಮಗೆ ಬೋಟಿಂಗ್ ವ್ಯವಸ್ಥೆಗಳನ್ನು ಇಲ್ಲಿ ಮಾಡಲಾಗುತ್ತೆ. ಇದನ್ನು ತಮಿಳ್ನಾಡು ಟೂರಿಸಮ್ ನೋಡ್ಕೊಳ್ಳುತ್ತೆ ಸ್ನೇಹಿತರೆ. ಸೊ ಸುತ್ತ ನೋಡ್ತಾ ಇರೋದು ಇಲ್ಲಿ ಟಿಕೆಟ್ ಕೌಂಟರ್ ಇದೆ. Row boat, motor boat, pedal ಬೋಟ್ಗೆ ticket ಕೊಡುವಂತಹ ಒಂದು ಸ್ಥಳ ಸ್ನೇಹಿತರೆ.
ಇಲ್ಲಿ ಟಿಕೆಟ್ ತಗೊಂಡು ನೀವು ಹೀಗೆ ಬಂದರೆ ಸೊ ನೋಡಿ, ಇಲ್ಲೆಲ್ಲ ನೀಲಗಿರಿ ಮರಗಳಿಂದ ಸುತ್ತುವರೆದಿರುವಂತಹ ಒಂದು ನೀರಿನ ಕೊಳೆ ಇದೆ ಸ್ನೇಹಿತರೆ. ಇದನ್ನು ಕೃತಕವಾಗಿ ನಿರ್ಮಾಣ ಮಾಡಿದಾರಂತೆ. ಈ ನೀರೇನಿದೆ ಇದು ಕೃತಕವಾಗಿ ನಿರ್ಮಾಣ ಮಾಡಿರುವಂತಹ ಒಂದು ಸ್ಥಳ. ಈ Boat House ತುಂಬ ಈ ಒಂದು ವಿಷಯಕ್ಕೇ ಕೂಡ ಹೆಸರುವಾಸಿಯಾಗಿರುವಂಥದ್ದು ಸ್ನೇಹಿತರೆ. ಇದೆಲ್ಲ ಬಂದು ಪೆಡಲ್ ಬೋಟ್ ಇನ್ನೇನೋ ಸ್ಟಾರ್ಟ್ ಆಗುತ್ತೆ ವೀಕ್ಷಕರೇ. ಹೇಗಿದೆ Boat House? ಅಲ್ಲಿ ಮುಂದ್ಗಡೆ ಬಂದು ಮೋಟಾರ್ ಬೋಟ್. ಹೀಗೆ ಇಲ್ಲಿರುವಂತಹ ಸೇಫ್ಟಿ ಕೋಟ್ಗಳನ್ನು ಹಾಕ್ಕೊಂಡು ನೀವು ಇಲ್ಲಿ ಪ್ರಯಾಣ ಮಾಡ್ತೀರಾ ವೀಕ್ಷಕರೇ. ಸ್ನೇಹಿತರೆ, ಈ ಒಂದು Boat House ಏನು ನೋಡ್ತಾ ಇದ್ದೀರಾ, ಇದೊಂದು ಕೃತಕ ಸರೋವರ. ಈ ಸರೋವರವನ್ನು ಹಿಂದೆ ಜಾನ್ ಸುಲಿವನ್ ಅನ್ನೋರು 1824ರಲ್ಲಿ ಇದನ್ನು ನಿರ್ಮಾಣ ಮಾಡ್ತಾರೆ ಸ್ನೇಹಿತರೆ. ಪ್ರಾಥಮಿಕ ಹಂತದಲ್ಲಿ ಇದನ್ನು ಮೀನುಗಾರಿಕೆ, ಮೀನು ಸಾಗಾಣಿಕೆ ಮಾಡುವಂತಹ ಒಂದು ಕೆಲಸಕ್ಕೆ ಇದನ್ನು ತೊಡಗಿಸ್ಕೋತಾರೆ. ಬಟ್ ತದನಂತರ ಇದನ್ನು ಇಲ್ಲಿ ಸೇರುವಂತಹ ನೀರಿನ ಪ್ರಮಾಣ ಏನಿದೆ ಅದನ್ನು ನೋಡಿ ಇಲ್ಲೊಂದು ಅಣೆಕಟ್ಟನ್ನು ಕಟ್ಟೋದಕ್ಕೆ ಪ್ರಾರಂಭ ಮಾಡ್ತಾರೆ. ಬಟ್ 3 ಬಾರಿ ಕಟ್ಟಿದ್ರೂ ಕೂಡ ಅದು ಕಟ್ಟೋದಕ್ಕಾಗಲ್ಲ, ಬಿದ್ದೋಗ್ಬಿಡುತ್ತೆ. ಸೊ ಅದನ್ನು 1973ನೇ ಇಸ್ವಿಗೆ ಈ ಬೋಟ್ ಹೌಸನ್ನು ಜನಗಳ ಒಂದು ವೀಕ್ಷಣೆಗಾಗಿ ತೆಗೆಯಲಾಗುತ್ತೆ ಸ್ನೇಹಿತರೆ. ಸೊ ಅಲ್ಲಿಂದ ಈ ಒಂದು Boat House ಏನಿದೆ ಇದನ್ನು ವೀಕ್ಷಕರಿಗೆ ಮತ್ತು ಜನಗಳಿಗೆ ಪ್ರವೇಶವನ್ನು ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡ್ತಾರೆ ಸ್ನೇಹಿತರೆ. ಸುಮಾರು 64 ಎಕರೆ ಇದೆ. 64 ಎಕರೆಯಲ್ಲಿ ಈ ಸ್ಥಳವನ್ನು bus stand ಏನಿದೆ, ಆ central bus stand, race course ಮತ್ತು ಕೆಲವೊಂದು ಇನ್ನೊಂದಕ್ಕೂ ಕೂಡ ಬಿಟ್ಕೊಡ್ತಾರೆ. ಉಳಿದ ಪ್ರಮಾಣ ಏನಿದೆ ಅದನ್ನು ಈ ಒಂದು ಸರೋವರಕ್ಕೆ ವ್ಯವಸ್ಥೆಯನ್ನು ಮಾಡಿ ಇಲ್ಲೊಂದು Boat House ಅಂತೇಳಿ ಮಾಡಲಾಗಿದೆ ಸ್ನೇಹಿತರೆ. ಈ ಒಂದು ಸ್ಥಳ ಸೀನ್ ಏನಿದೆ, ಈ ಒಂದು ಸ್ಥಳವನ್ನು ನೀವು ಕೆಲವೊಂದು ಫಿಲಮ್ಗಳಲ್ಲೂ ಕೂಡ ನೋಡಿರ್ಬೋದು. ಸೊ ಹಿಂದಿ ಚಲನಚಿತ್ರವಾಗಿರುವಂತಹ ಒಂದು ದಿಲ್ ಏನಿದೆ ಮತ್ತು ಮೈನೆ ಪ್ಯಾರ್ ಕಿಯಾ, ಸಾಜನ್ ಹಲವಾರು ಚಿತ್ರಗಳನ್ನು ಈ ಒಂದು ಸ್ಥಳದಲ್ಲಿ ಚಿತ್ರೀಕರಿಸಲಾಗಿದೆ ಸ್ನೇಹಿತರೆ. ಭಾಳಷ್ಟು ಜನ ಆ ಒಂದು ವಿಷಯಕ್ಕೆ ಇಲ್ಲಿ ಎಷ್ಟೋ ಜನ ಟೂರಿಸ್ಟ್ಗಳು ಬರ್ತಾರೆ ಮತ್ತು ಈ ಒಂದು ಸ್ಥಳವನ್ನು ಎಂಜಾಯ್ ಮಾಡ್ತಾರೆ ಸ್ನೇಹಿತರೆ. ಸ್ವಲ್ಪ ಮುಂದೆ ಹೀಗೆ ಬಂದರೆ ಇಲ್ಲೊಂದು ಎಲ್ಲ ಮಕ್ಕಳು ಮತ್ತು ಜನಗಳೆಲ್ಲ ಕೆಲವೊಂದು ಆ್ಯಕ್ಟಿವಿಟೀಸ್ ಮಾಡುವಂತಹ ಒಂದು ಅಮ್ಯೂಸ್ಮೆಂಟ್ ಪಾರ್ಕ್ ಅಂತೇಳಿ ಈ ಕಡೆ ಒಂದಿದೆ. ಸೊ ಅದರ ಮುಂಭಾಗದಲ್ಲಿ ಬರುವಂತಹ ಕೆಲವೊಂದು ಆ್ಯಕ್ಟಿವಿಟೀಸ್ಗಳಿವೆ ಸ್ನೇಹಿತರೆ. ಬನ್ನಿ, ನಾನು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಎಲ್ಲ ಥರದ ಸ್ನ್ಯಾಕ್ಸ್ಗಳು ಕೂಡ ಸಿಗುತ್ತೆ. ಇಲ್ಲೊಂದು ಡ್ರ್ಯಾಗನ್ ಆ್ಯಕ್ಟಿವಿಟೀಸ್ ಇದೆ. ಇಲ್ಲಿ ಬಂದು ನೀವು ಕೆಲವೊಂದು ರಿಲ್ಯಾಕ್ಸ್ ಟೈಮ್ ಮಾಡ್ಬೋದು ಸ್ನೇಹಿತರೆ. ಮಕ್ಕಳಿಗೆ ಸಂಬಂಧಪಟ್ಟಂಥದ್ದು ಭಾಳಷ್ಟು ಆ್ಯಕ್ಟಿವಿಟೀಸ್ಗಳಿವೆ, ನೋಡ್ತಾ ಇದ್ದೀರಲ್ಲ. ಸೊ ಇದು gun shooting, cash prize, bowling game ಮುಂತಾದ ಆಟಗಳನ್ನು ಆಡುವಂತಹ ಒಂದು ಸ್ಥಳ ಸ್ನೇಹಿತರೆ. ಸೊ ಇದು ಬಂದು ಟಿಕೆಟ್ ಕೌಂಟರ್, ಯಾರೂ ಇಲ್ಲ, ಇನ್ನೇನು ಬರೋ ಹೊತ್ತಾಯಿತು. ಇದು ರಿಲ್ಯಾಕ್ಸ್ ಟೈಮ್ ಮಾಡುವಂತಹ ಒಂದು ಸ್ಥಳ ಸ್ನೇಹಿತರೆ. ಸೊ ಎಲ್ಲ ಥರದ ಆ್ಯಕ್ಟಿವಿಟೀಸ್ಗಳು ಕೂಡ ಇವೆ, ನೋಡ್ಬೋದು. ಸೊ ಇಲ್ಲೊಂದು ಡ್ಯಾಸಿಂಗ್ ಕಾರು ಕೂಡ ಇದೆ. ಈ ಡ್ಯಾಸಿಂಗ್ ಕಾರ್ ಏನಿದೆ ಇಲ್ಲಿ ಕೂಡ ಬಂದು ನೀವು ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡ್ಬೋದು ಸ್ನೇಹಿತರೆ. ಭಾಳಷ್ಟು ಕಾರ್ಗಳಿವೆ ಇಲ್ಲಿ, ನೋಡ್ತಾ ಇದ್ದೀರಲ್ಲ. ಡ್ರಾಗರ್ ಕೋಸ್ಟರ್ ಅಂತ ಹೇಳುವಂತಹ ಒಂದು ಮಿನಿ ಕೋಸ್ಟರ್ ಟ್ರೈನ್ ಇದೆ ಸ್ನೇಹಿತರೆ. ಇಲ್ಲಿ ಕೂಡ ನೀವು ಈ ಒಂದು ಆ್ಯಕ್ಟಿವಿಟಿನ ಮಾಡ್ಬೋದು. ಹೀಗೆ ನಡ್ಕೊಂಡು ಬಂದರೆ ಇಲ್ಲೊಂದು ನಿಮಗೆ ಫೋಟೋ ಶೂಟ್ ಮಾಡೋದಕ್ಕೂ ಕೂಡ ಒಂದು ಸ್ಟೇಜನ್ನು ಮಾಡಿಕೊಡಲಾಗಿದೆ. ಇಲ್ಲಿ ಬಂದು ಬೇಕಾದ ರೀತಿಯಲ್ಲಿ ನೀವು ಫೋಟೋವನ್ನು ಕೂಡ ತಗೋಬೋದು. ನೋಡಿ, ಇದು ಬಂದು Boat House ಆಗಿತ್ತು ಸ್ನೇಹಿತರೆ. ಸ್ನೇಹಿತರೆ, ನಾವಿವಾಗ ಬೋಟಲ್ಲಿ ಹೊರಟಿದ್ದೀವಿ. ಸೊ ನೋಡ್ತಾ ಇದ್ದೀರಲ್ಲ. ಸೊ 6 ಮೆಂಬರ್ಗೆ 800 ರುಪೀಸ್ ಆಗುತ್ತೆ ಸ್ನೇಹಿತರೆ. ಇದು ಬಂದು ಮೋಟರ್ ಬೋಟ್ ಆಗಿರುತ್ತೆ.
ನೋಡಿ ಹೇಗಿದೆ ನೀಲಗಿರಿ ಪರ್ವತದ ಮಧ್ಯದಲ್ಲಿರುವಂತಹ ಒಂದು Boat House ನಿಂದ ಪ್ರಯಾಣ ಬೆಳೆಸಿದ್ದೀವಿ ಸ್ನೇಹಿತರೆ. ಇದು ಒಂದು ಮೋಟಾರ್ ಬೋಟ್. ಈ ಜರ್ನಿ ಬಂದು ಸುಮಾರು 20 ನಿಮಿಷ ಇರುತ್ತೆ ವೀಕ್ಷಕರೇ. ನೀವು ಯಾರೇ ಬರಲಿ, ಇಲ್ಲ 2 ಮೆಂಬರ್ ಆಗಿರಲಿ, 4 ಮೆಂಬರ್ ಆಗಿರಲಿ, you have to pay 800 rupees. Minimum ಬಂದು 6 member common. So 6 member compulsory. You have to pay 800 rupees. ಈ ಒಂದು ಸರೋವರದ ಈ ನೀರಿನ ಭಾಗ ಏನಿದೆ, ಇದು ಸುಮಾರು 40 ಅಡಿ ನೀರಿನ ಸರೋವರದಿಂದ ತುಂಬಿದೆ ಸ್ನೇಹಿತರೆ. ಸೊ ಇದು ಬಂದು ಮೋಟಾರ್ ಬೋಟ್, ತುಂಬ ಚೆನ್ನಾಗಿರುತ್ತೆ. ನೀವೆಲ್ಲ ಬಂದು ಇದನ್ನೆಲ್ಲ ಆ್ಯಕ್ಟಿವಿಟೀಸ್ಗಳನ್ನೆಲ್ಲ ಮಾಡಿ ಸ್ನೇಹಿತರೆ. ನೋಡಿ, ಈ ಒಂದು ಸರೋವರ ಏನಿದೆ ಸುಮಾರು 40 ಅಡಿ ಆಳದಲ್ಲಿದೆ. ನೋಡಿ ಸ್ನೇಹಿತರೆ, ಡ್ರೈವರ್ ನಮ್ಮನ್ನು ಶೇಕ್ ಮಾಡ್ತಾ ಇದ್ದಾರೆ. ಸೊ ಇಲ್ಲೊಂದು ರೆಸಾರ್ಟು ಕೂಡ ಇದೆ. ಇವಾಗ ಇದನ್ನ ಮುಚ್ಚಲಾಗಿದೆ ಸ್ನೇಹಿತರೆ. ಸರೋವರದ ಸುತ್ತ ಸುತ್ತು ಹರಿದಿರುವಂತಹ ನೀಲಗಿರಿ ಮರಗಳು ಸ್ನೇಹಿತರೆ, ನೋಡಿ ಹೇಗಿದೆ. So you are from Hyderabad, Vizag?
Vizag. Vizag.
Okay okay okay. You are husband and daughters. Okay. ಸುಮಾರು ಒಂದು 20 ನಿಮಿಷ ನಿಮ್ಮನ್ನು ಈ ಕಡೆ ಕರ್ಕೊಂಡು ಬಂದು ಸುತ್ತಾಡಿಸ್ತಾರೆ ಸ್ನೇಹಿತರೆ. So you have to pay. ಸುಮಾರು ನೀವು ಒಂದು 6 ಮೆಂಬರ್ಗೆ 800 ರೂಪಾಯಿನ ನೀವು ಕೊಡಬೇಕಾಗುತ್ತೆ sir. Okay <laughs> okay okay, thank you.
ನೋಡಿ, ಕಣ್ ತುಂಬಿಕೊಳ್ಳಿ ವೀಕ್ಷಕರೇ. ಇದು ಬಂದು Boat House ನಿಂದ ಸ್ವಲ್ಪ ದೂರ ಬಂದು ತೋರಿಸ್ತಾ ಇದ್ದೀನಿ, ಹೇಗಿದೆ ನೋಡಿ. ನೋಡಿ ಸ್ನೇಹಿತರೆ, Boat House ನ ವಿಹಂಗಮ ನೋಟ. ಸೊ ನೀವೇನಾದರೂ ಭೇಟಿ ಕೊಡೋದಾದರೆ ಏಪ್ರಿಲ್, ಮೇ, ಜೂನ್ ತಿಂಗಳಲ್ಲಿ ನೀವು ಈ ಒಂದು ಸ್ಥಳಕ್ಕೆ ಭೇಟಿ ಕೊಡ್ಬೋದು ಸ್ನೇಹಿತರೆ.